ರಾಮಮೂರ್ತಿ ಅವರೇ, ನಮ್ಮಲ್ಲಿ ಸಾಮಾನ್ಯವಾಗಿ ಸಂದರ್ಶನಕ್ಕೆ ಬರ್ತಾರಲ್ಲ ಸೆಲೆಬ್ರಿಟೀಸು, ಅವರನ್ನು ನಾವು ಒಂದೇ ಗುಕ್ಕಿನಲ್ಲಿ, ಅಂದರೆ ಒಂದೇ ಸ್ಟ್ರೆಚ್ನಲ್ಲಿ ಸಂದರ್ಶನ ಮಾಡಿದ್ರೆ ಆಮೇಲೆ ಅದು ಪ್ರಸಾರ ಆದಾಗ ಒಂದಷ್ಟು ಪ್ರಶ್ನೆಗಳು ಹೇಳುತ್ತೆ. ಆ ಪ್ರಶ್ನೆಗಳಿಗೆ ಉತ್ತರನ ಕಂಡ್ಕೊಳ್ಳೋದಕ್ಕೆ ಮತ್ತೆ ಅವ್ರನ್ನ ಕರ್ಸೋದಕ್ಕೂ ಆಗಲ್ಲ. ಕೆಲವು ಸಾರಿ ಹೇಳೋದೆಲ್ಲ ಹೇಳಾಗಿದೆ ರೀ, ಇನ್ನೇನು ಹೇಳೋದು ಅಂದ್ಬಿಡ್ತಾರೆ. ಆದರೆ ಕೆಲವು ವ್ಯಕ್ತಿಗಳು ನಮಗೆ 2-3 ಬಾರಿ ಸಂದರ್ಶನ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ರಿಂದಾಗಿ ವೀಕ್ಷಕರು ಕೇಳುವಂತಹ ಪ್ರಶ್ನೆಗಳಿಗೆ ಮತ್ತೆ ನಿಮ್ಮಿಂದನೇ ಉತ್ತರ ಪಡ್ಕೊಳ್ಳುವಂಥ ಅವಕಾಶನೂ ಸಿಕ್ಕಿದೆ. ನಿಮ್ಮ ಜೊತೆಲೇ ಕೆಲಸ ಮಾಡೋದಂಥ ಚಿಕ್ಕಣ್ಣನವರು, ಅವರಂತೂ ನಮ್ಮಲ್ಲಿ 3 ಸಲ ಬಂದು ಹೋದರು.
ಓಕೆ, ಹಾಂ ಹಾಂ,
ಹಾಗೆ ಭಾಳ ಜನಪ್ರಿಯವಾದಂಥ ಒಂದು ಕಾರ್ಯಕ್ರಮ ಅವರದ್ದು.
ಹೌದು.
ಈಗ ನಿಮ್ಮ ಜೊತೆ ಕೂಡ ಆ ರೀತಿ ಒಂದು ಎರಡನೇ ಕಂತಿನ ಸಂದರ್ಶನ ಮಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ. ಈಗಾಗಲೇ ಪ್ರಸಾರವಾಗಿರುವಂಥ ಸಂಚಿಕೆಗಳಲ್ಲಿ ವೀಕ್ಷಕರು ಒಂದಿಷ್ಟು ಪ್ರಶ್ನೆಗಳನ್ನು ಎತ್ತಿದ್ದಾರೆ.
ಹ್ಞೂ ಹ್ಞೂ,
ಬಹಳ ಬುದ್ಧಿವಂತಿಕೆಯ ಪ್ರಶ್ನೆಗಳು ಇದ್ದಾವೆ, ಕುತೂಹಲಕಾರಿ ಪ್ರಶ್ನೆಗಳು ಇದ್ದಾವೆ.
ಓಕೆ,
ಅದಕ್ಕೆ right from the horse mouth ಅಂತ ನಿಮ್ಮಿಂದಲೇ ಉತ್ತರವನ್ನು ಪಡೆಯುವ ಸಲುವಾಗಿ ಇವತ್ತು ಮತ್ತೆ ನಾವು ಎದುರ ಬದುರು ಕೂತಿದ್ದೀವಿ.
ಸರಿ ಸರ್. ಅಂಥ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಶಕ್ತಿ ನನಗಿರ್ಬೇಕಲ್ಲ, ಅದು ಇಂಪಾರ್ಟೆಂಟು.
ನಮ್ಮ ಸರ್, ಇದು ಶಕ್ತಿ ಪ್ರಶ್ನೆ ಅಲ್ವೇ ಅಲ್ಲ, ಬುದ್ಧಿವಂತಿಕೆನೂ ಅಲ್ಲ, ಏನೂ ಅಲ್ಲ ಸರ್, ಪ್ರಾಮಾಣಿಕತೆ ಅಷ್ಟೇ.
ಅಲ್ಲ, ಬುದ್ಧಿವಂತಿಕೆ ಇರಬೇಕು.
ನೀವು ಕೆಲಸ ಮಾಡಿದ್ದೀರಿ, ನಾವು ಕೇಳ್ತೀವಿ, ಆವಾಗ ಏನಾಯಿತು ಅನ್ನೋದು ನಿಮಗೆ ನೆನಪಿದ್ದರೆ ಅದನ್ನು ಹೇಳ್ತೀರಿ ಅಷ್ಟೇ.
ಕರೆಕ್ಟ್, ಖಂಡಿತ
ಹೇಳುವಾಗ ನೆನಪು ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಕಲಿಸ್ಕೋಬೋದು ಅಷ್ಟೇ.
ಖಂಡಿತ ಪ್ರಯತ್ನ ಪಡುವ, ನೋ ಪ್ರಾಬ್ಲಮ್.
ನೀವು Anand ಚಿತ್ರದಲ್ಲಿ ಆ ಒಂದು ಚೇಸಿಂಗ್ ದೃಶ್ಯವನ್ನು ಮಾಡಿದ್ರಲ್ಲ, ಅದರ ಬಗ್ಗೆ ಬಹಳ ಒಂದು ಹೊಗಳಿಕೆ ಬಂದಿದೆ ನಮ್ಮ ವೀಕ್ಷಕರಿಂದ.
ಹೌದು ಸರ್,
ಬಹಳ ಚೆನ್ನಾಗೂ ಮಾಡಿದ್ದೀರಿ ಅದನ್ನು. ಶಿವಣ್ಣನವರಿಗೆ ಅದು ಮೊದಲನೇ ಸಿನಿಮಾ.
ಹೌದು ಹೌದು
ಅವರು ಅಂಥದ್ದೊಂದು ದೃಶ್ಯದಲ್ಲಿ, ಸಾಮಾನ್ಯವಾಗಿ ನಾವು ಆ ರೀತಿಯ ಚೇಸಿಂಗ್ ದೃಶ್ಯಗಳನ್ನು ಜಾಕಿ ಚಾನ್ ಅವರ ಸಿನಿಮಾಗಳಲ್ಲಿ, ಈ ಚೈನಾ ಜಪಾನ್ ಮೂಲದ ಕೆಲವು ಚಿತ್ರಗಳಲ್ಲಿ ನೋಡ್ತೀವಿ. ಬಹಳ ರೋಚಕವಾಗಿರುತ್ತೆ ಅದು. ಪ್ರೇಕ್ಷಕರನ್ನು ಒಂದು ರೀತಿ ಸೀಟಿನ ತುದಿಯಲ್ಲಿ ಕೂರಿಸುವಂಥ ಸನ್ನಿವೇಶ ಅದು.
ಹೌದು.
ಅಂಥದ್ದೇ ಒಂದು ಸನ್ನಿವೇಶವನ್ನು ನಿಮಗೆ ನಿರ್ದೇಶನ ಮಾಡುವಂಥ ಅವಕಾಶ ಸಿಕ್ತು. ನೀವೇ ಅದನ್ನ ಚಿತ್ರಣ ಕೂಡ ಮಾಡಿದ್ರಿ. ಶಿವಣ್ಣ ಅಂತಲೂ ಅದರಲ್ಲಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಆ ಮೊದಲನೇ ಸಿನಿಮಾದಲ್ಲಿ ಶಿವಣ್ಣ ಅವರ ಒಳಗೊಳ್ಳುವಿಕೆ, ತೊಡಗಿಕೊಳ್ಳುವಿಕೆ ಹೇಗಿತ್ತು, ಜೊತೆಗೆ ನಿಮಗೆ ಅಂಥದ್ದೊಂದು ದೃಶ್ಯವನ್ನು ಮಾಡುವಾಗ ಏನನ್ನಿಸ್ತು, ಯಾವ ರೀತಿ ಸವಾಲುಗಳು ಬಂತು?
ಆ ದೃಶ್ಯವನ್ನು ನಾನು ಮಾಡುವಾಗ ಸವಾಲು ಅನ್ನೋದಕ್ಕಿಂತ ಹೆಚ್ಚಾಗಿ ಸಿಂಗೀತಂ ಶ್ರೀನಿವಾಸರು ಅವರು ಡೈರೆಕ್ಟರ್ ಆಗಿದ್ರಲ್ಲ ಆ ಸಿನಿಮಾಗೆ, ಅವರು 3 ದಿನಗಳ ಕಾಲ ಒಂಚೂರು ಅವರ ತಂದೆಯ ವಾರ್ಷಿಕ ಇದೇನೋ ಇತ್ತು ಅಂತ ಹೇಳಿ ಹೋಗಿದ್ದರು.
ಹ್ಞೂ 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 ಹಾಂ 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 ಸರಿ.
ಆವಾಗ ಇದೆಲ್ಲ ಈ ಪೋರ್ಷನ್ ಮಾಡ್ಬೋದಾ, ನೀನು ಮಾಡ್ತೀಯನಪ್ಪ ಅಂತ ಕೇಳಿದರು.
ಹಾಂ ಹಾಂ
ಮಾಡ್ತೀನಿ ಸರ್ ಆಗಲಿ ಅಂತ ಹೇಳಿದ್ದೆ ನಾನು. ಸೊ ಆ ಭರವಸೆ ಇತ್ತಲ್ಲ, ಆ ಭರವಸೆ ಉಳಿಸ್ಕೊಳ್ಳೋದು ನನ್ನ ಮೊದಲ ಪ್ರಯತ್ನ ಆಗಿತ್ತು.
ಹ್ಞೂ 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 ಹೌದು
ಸೊ ಅದಕ್ಕೆ ಲೊಕೇಶನ್ ಇಂಪಾರ್ಟೆಂಟು. ಆ ಲೊಕೇಶನ್ ನಾವಿದ್ದಿದ್ದು ಶ್ರೀರಾಮ್ಪುರದಲ್ಲಾಗ.
ಹೌದು.
ಸೊ ಆ ಇಡೀ ಶ್ರೀರಾಮ್ಪುರ ನನಗೆ ಗೊತ್ತಿರೋಂಥ ಇದು, ಹತ್ತತ್ರ ಮನೆಗಳು, ಜಂಪ್ ಮಾಡೋಕ್ಕೆ ಜಾಸ್ತಿ ಗ್ಯಾಪ್ಗಳಿಲ್ಲ, ಎಕ್ಸ್ಟೆನ್ಷನ್ ಅಲ್ಲ, ಎಲ್ಲ ಸಣ್ಣ ಸಣ್ಣ ಮನೆಗಳು.
ಹಾಂ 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 ಇಲ್ಲ ಅಲ್ಲ.
ಸೊ ಇದು ಇತ್ತು.
ಹ್ಞೂ ಅಂಥದ್ದೇ ಲೊಕೇಶನ್ ಬೇಕು
ಬೇಕದಕ್ಕೆ. ಸೊ ಹಾಗಾಗಿ ನಾನಿರುವ ಜಾಗದಲ್ಲಿ ನಾನು ಮಾಡೋದಕ್ಕೆ ಈಸಿ ಅನ್ನೋದು ನಾನು ಮೊದಲು ಆಯ್ಕೆ ಮಾಡ್ಕೊಂಡೆ first. So Srirampura railway track, bridge, ಅದು ಜಂಪಿಂಗ್ ಗಿಂತ ಎಲ್ಲ ಈಸಿ.
ಹೌದು.
KV Jayaram ಅವ್ರ ಮನೆಯಿಂದ ಶುರು ಮಾಡ್ಕೊಂಡೆ, ಸಿ ಜಯರಾಮ್ ಅವ್ರ ಮನೆಗೆ ಶಿಫ್ಟ್ ಆದೆ. ಸೊ ಆ ರೋಡ್ಗಳೆಲ್ಲ ಅಷ್ಟೇ ಮಾಡ್ಬೋದು ಅಂತ ಒಂದು ಸ್ಕೆಚ್ ಹಾಕ್ಕೊಂಡು ಸ್ಟಡಿ ಮಾಡಿಕೊಂಡು, ನಮ್ಮ ಫೈಟ್ ಕಂಪೋಸರ್ ಸ್ವಾಮಿ ಅಂತ ಇದ್ದರು, ಶಿವಯ್ಯನವ್ರಿಗೆ ಅಸಿಸ್ಟೆಂಟ್ ಅವರು. ಸೊ ಅವರು ನಾನು ಜೊತೇಲಿರ್ತೀನಿ ಬೇಕಾದರೆ ಅಂತಂದರು. ಸೊ ಹಾಗಾಗಿ ಗೌರಿಶಂಕರ್ ನಮಗೆ ಚೆನ್ನಾಗಿ ಇದಾಯ್ತಲ್ಲ, ಒಡನಾಟ ಆಯಿತು. ಸೊ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡ್ವಿ, ಮಾಡಿಕೊಂಡು ಸೊ ನಾನು ಹೀಗೀಗೆ ಇಲ್ಲಿಂದ ಹಿಂಗೆ ಜಂಪ್ ಮಾಡ್ಬೋದು ಅಂತೆಲ್ಲ ಸರ್ವೆ ಮಾಡಿ ಅದನ್ನು ಮಾಡಿದ್ದು.
ಸರಿ ಸರಿ.
ಸೊ
ಸರ್ವೆ ಮಾಡೋದು ಅಂದರೆ ನೀವೇ ಮನೆಗಳ ಮೇಲೆ ಹತ್ತಿ ನೋಡಿದ್ರಾ ಇಲ್ಲಿಂದ ಇಲ್ಲಿಗೆ ಬರಬೇಕು ಅಂತ?
ಅದು ಮನೆಗಳು ಗೊತ್ತಿತ್ತಲ್ಲ, ಹಾಂ ಬರ್ಬೋದು ಅಂತ ಈಸಿ. ಸ್ವಲ್ಪ ಹತ್ತಿಂದ ಒಂದು ಮನೆ ಮೇಲೆ ಹತ್ತು ನೋಡೋದು, ಎಷ್ಟು ಗ್ಯಾಪ್ ಇದೆ ಏನು ಅಂತೆಲ್ಲ ಸ್ಟಡಿ ಮಾಡಿಕೊಂಡೆ ಫಸ್ಟು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಸ್ವಾಮಿಯವ್ರನ್ನ ಇಟ್ಕೊಂಡು ಸರ್ ಇಲ್ಲಿಂದ ಶುರು ಮಾಡೋಣ, ಹಿಂಗೆ ಜಂಪ್ ಮಾಡ್ಬೋದು, ಇಷ್ಟು ಗ್ಯಾಪ್ ಇದೆ ಅಂತೆಲ್ಲ ಹೇಳಿ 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 ಸೊ ಅದನ್ನು ಆಮೇಲೆ ಮೇಯ್ನ್ ರೋಡ್ಗೂ ಪ್ಯಾರಾಪಟ್ ವಾಲ್ಗಳು ಸೈಡ್ ಸಿಗ್ತಿತ್ತಲ್ಲಿ.
ಹ್ಞೂ ಹ್ಞೂ. ಹೌದೌದು.
ಸೊ ಅದನ್ನು ಒಂದಷ್ಟು ಯೂಸ್ ಮಾಡಿಕೊಂಡೆ. ಯಾಕಂದರೆ ಕೆಳಗಡೆ ಆ ವೆಹಿಕಲ್ ಹೋಗಬೇಕು, ಮೇಲೆ ಶಿವಣ್ಣ ಕಾಣಬೇಕು, ಈ ಥರದ್ದೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ವಿ.
ಹ್ಞೂ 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 ಹ್ಞೂ
ಅದೊಂದು ನನಗೆ ಏನಂತಂದರೆ ಡೈರೆಕ್ಟರ್ ಬಿಟ್ಟು ಹೋಗಿದ್ರಿಂದ ನನಗೆ ಅವಕಾಶ ಸಿಕ್ತು.
ಹ್ಞೂ ಹ್ಞೂ.
ಅದು ಮತ್ತು ಡ್ರೈವಿಂಗ್ ಥಿಯೇಟ್ರ್ ಇತ್ತು ಬ್ಯಾಂಗ್ಳೂರು ಬನ್ನೇರುಘಟ್ಟ ರೋಡಲ್ಲಿ ಅವಾಗ.
ಹೌದು ಹೌದು ಹೌದು.
ಗುರುದತ್ತು ಮತ್ತು ಶಿವಣ್ಣನ ಕೆಲವು ಪೋರ್ಷನ್ನು ಅಲ್ಲಿ ನಾನೇ ಶೂಟ್ ಮಾಡಿದೆ.
ಹ್ಞೂ ಹ್ಞೂ
ಸೊ ಅದು ನಿರ್ದೇಶಕರು ಬಿಟ್ಟು ಹೋಗಿದ್ರು. ಸೊ ಅವರ ಒಂದು ಭರವಸೆ ಉಳಿಸೋದು ನನ್ನ ಮೊದಲ ಪ್ರಯತ್ನ ಆಗಿತ್ತು.
ಹ್ಞೂ
ಅದರ ಕಾನ್ಫಿಡೆನ್ಸ್ ಲೆವೆಲ್ ಬೇಕಾಗಿತ್ತು ನನಗೆ.
ಹ್ಞೂ ಹ್ಞೂ.
ಸೊ ಅದನ್ನು ಮಾಡಿದ್ದೇ ನನಗೆ ಪ್ಲಸ್ ಪಾಯಿಂಟ್ ಆಗಿದ್ದು ಅದನ್ನು ಆ್ಯಕ್ಚುಲಾಗಿ.
ಒಬ್ಬ ವೀಕ್ಷಕರು ಶಿವಣ್ಣನವ್ರ ಬಗ್ಗೆ ಮಾತಾಡಿಸಿ ರಾಮಮೂರ್ತಿ ಅವ್ರ ಹತ್ರ ಇನ್ನೊಂದಿಷ್ಟು ವಿವರಗಳನ್ನು ಕೇಳಿ ಅಂತ ಹೇಳಿದ್ದಾರೆ. ಅಂದರೆ ಶಿವಣ್ಣನವರು ಇಷ್ಟಪಟ್ಟು ಚಿತ್ರರಂಗಕ್ಕೆ ಬಂದ್ರ, ಅವರ ವಿದ್ಯಾಭ್ಯಾಸ ಎಲ್ಲಿವರೆಗೆ ಆಗಿತ್ತು ಏನು, ಆಮೇಲೆ ಚಿತ್ರರಂಗಕ್ಕೆ ಬಂದ ಮೇಲೆ ಅವ್ರು ಯಾವ ರೀತಿಯಲ್ಲಿ ಅದರಲ್ಲಿ ಇನ್ವಾಲ್ವ್ ಆದರು, ಈ ಬಗ್ಗೆ ಹೇಳಿ ಅಂತ.
ಚಿತ್ರರಂಗಕ್ಕೆ ಶಿವು ಬರೋದು ಅದು ಏನನ್ನೋ ಒಂದು ವಂಶ ಪಾರಂಪರೆ ಅನ್ನೋದೇನಿದೆ.
ಹೌದು ಹೌದು
ಈಗ ಅಣ್ಣವರು ಅಂದಂದ್ಮೇಲೆ ನೆಕ್ಸ್ಟ್ ಜನ್ರೇಷನ್ ಅದು.
ಹೌದು.
ಸೊ ಅವನು ಶಿವಣ್ಣ ಓದ್ತಾ ಇದ್ದಿದ್ದನ್ನು ಬಿಡಿಸಿದ್ರು ಅವಾಗ ಆ್ಯಕ್ಚುಲಾಗಿ.
ಹ್ಞೂ ಹ್ಞೂ ಹ್ಞೂ.
ಸಿನಿಮಾಗೆ ಬರಬೇಕು ಅಂತಲೇ ಬಿಟ್ಟಿದ್ರು ಅಂತ ಕಾಣುತ್ತೆ ಬಹುಶಃ. ಸೊ ಟ್ರೈನ್ ಅಪ್ ಆಗಿ ಚೆನ್ನೈ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಟ್ರೈನ್ ಅಪ್ ಆಗಿದ್ರು ಅಂತ ಕಾಣುತ್ತೆ ಅವರು.
ಹಾಂ ಹಾಂ. ಹೌದು.
ಸೊ ಅದೆಲ್ಲ ಮಾಡಿಕೊಂಡು ಪ್ರಿಪೇರ್ ಆಗಿದ್ರು.
ಹ್ಞೂ
ಸೊ Anand ಮೂಲಕ ಇಂಟ್ರೊಡ್ಯೂಸ್ ಮಾಡಬೇಕು ಅಂದಾಗ ಸಂಗೀತಮ್ಮ ಅವರು ಮಾಡೋಣ, ಯಾಕೆಂದರೆ ಹಾಲು ಜೇನು ಇವೆಲ್ಲ ಒಂದು ಸೀರೀಸ್ ಏನಿತ್ತು ಅವ್ರ ಮೇಲಿದ್ದ ಒಂದು ಕಾನ್ಫಿಡೆನ್ಸು ಮೊದಲನೇ ಸಿನಿಮಾಗೆ ಮಾಡಬೇಕು ಅಂಥೇಳಿ ಮಾಡಿ ಆಗಿತ್ತಲ್ಲ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಶಿವಣ್ಣನ ಕನ್ನಡ ಏನಿದೆ ಕನ್ನಡವನ್ನು ಹೇಳ್ಕೊಡುವಂಥ ಇದು ದಾಟಿ ಎಲ್ಲ ನನಗೆ ಸ್ವಲ್ಪ ಸುಲಲಿತವಾಗಿತ್ತು ಅಂತ ಹೇಳಿ ಆ ಪಿಕ್ಚರ್ಗೂ ನಾನು ವರ್ಕ್ ಮಾಡೋಕ್ಕೆ ಶುರು.
ಹ್ಞೂ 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 ಹ್ಞೂ
ಆಮೇಲೆ ಸಂಗೀತ ಅವ್ರಿಗೆ ಮುಂಚೆ ಭಾಗ್ಯಲಕ್ಷ್ಮಿ ಬಾರಮ್ಮ ಇವೆಲ್ಲ ನಾನು ವರ್ಕ್ ಮಾಡಿದ್ನಲ್ಲ. ಸೊ ಹಾಗಾಗಿ ಶಿವಣ್ಣನ ಮೊದಲನೇ ಸಿನಿಮಾನು ನಾನು ವರ್ಕ್ ಮಾಡೋಂಥ ಅವಕಾಶ ಸಿಕ್ತು.
ಹ್ಞೂ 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 ಹ್ಞೂ
ಅದಕ್ಕೆ ಮುಂಚೆನೇ ನಮ್ಮ ಶಿವಣ್ಣ ಅವ್ರ ಒಡನಾಟ ಎಲ್ಲ ಹೇಗಿತ್ತು ಅಂತಂದರೆ, ನಾನು ಆಗಲೇ ಹೇಳಿದ್ದೀನಿ, ಮದ್ರಾಸ್ ಮನೆಯಲ್ಲಿ ಒಟ್ಟಿಗೆ ಇರ್ತಿದ್ದಿದ್ದು ಅಂತ.
ಹ್ಞೂ
ತೀರಾ ಒಳಗಡೆ ಸೆಕೆ ಆದರೆ ಈಚೆ ಕಡೆ ಚಾಪೆ ಹಾಕೊಂಡು ಎಲ್ಲರೂ ಒಟ್ಟಿಗೆ ಮಲಗ್ತಾ ಇದ್ವಿ.
ಹ್ಞೂ.
ಶಿವು ಆಗ್ಬೋದು, Puneet ಆಗ್ಬೋದು, ರಾಘು ಆಗ್ಬೋದು, ಎಲ್ಲರೂ ಈಚೆ ಕಡೆ ಒಂದು ಕಾಂಪೌಂಡ್ ಒಳಗಡೆ ಚಾಪೆ ಹಾಕೊಂಡು ಮಲ್ಕೋತಾ ಇದ್ವಿ ಒಟ್ಟಿಗೆನೆ. ಸೊ ಆವಾಗಲಿಂದ ನಮಗೆ ಏನಂದರೆ ಅದು ಹೆಚ್ಚಿಗೆ ಅಣ್ಣವ್ರ ಮಗ ಅನ್ನೋದಕ್ಕಿಂತ ನಮಗೆ ಫ್ರೆಂಡ್ಲಿಯಾಗಿದ್ದಿದ್ದು, ಕೆಲಸ ಮಾಡೋಕ್ಕೂ ಈಸಿ ಆಗ್ತಿತ್ತು.
ಹಾಂ ಹಾಂ. ಹ್ಞೂ
ಯಾಕಂದರೆ ಮೈಂಡ್ ಸೆಟ್ ಇರುತ್ತಲ್ಲ ಅದು. ಅವ್ರಿಗೂ ನಾನೇನೋ ಅಸೋಸಿಯೇಟ್ ಡೈರೆಕ್ಟ್ರು ಅನ್ನೋ ಫೀಲ್ ಅವ್ರಿಗೆ ಇರಲಿಲ್ಲ, ನನಗೆ ಇದು ಅಣ್ಣವ್ರ ಮಗ shivarajkumar ಅನ್ನೋ ಫೀಲ್ ನನಗೂ ಇಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಆ ಒಂದು ಗೆಳೆತನದಲ್ಲೇ ಕೆಲಸ ಮಾಡೋಂಥ ಅವಕಾಶ ಇದೆಯಲ್ಲ, ಅದು ನಮಗೆ ಪ್ಲಸ್ ಪಾಯಿಂಟ್ ಆಗಿದ್ದು. ಆಮೇಲೆ ಅವು ಫ್ರೆಂಡ್ಲಿ ಮನುಷ್ಯ, ಯಾವುದೇ ಒಂದು ಅಹಂಕಾರ ಆಗಲಿ ಅಥವಾ ನಾನು ಹೇಳಿದ್ದಾಗಬೇಕು ಅನ್ನೋದಾಗಲಿ ಆ ಥರ ಏನೂ ಇಲ್ಲ. ಜೊತೆಗೆ ಅಣ್ಣವರು ಶಿಸ್ತು ಕಲಿಸಿದ್ರಲ್ಲ, ನೀವು ಸೆಟ್ಟಿಗೆ ಹೋದ್ಮೇಲೆ ನಿರ್ದೇಶಕರಿಗೆ ಏನು ಗೌರವ ಕೊಡಬೇಕು ಅದು ಕೊಡಬೇಕು. ಸೊ ಅದು ಮೊದಲ ಇದು ಆದ್ಯತೆ. ಅದು ಯಾವುದೇ ಟೆಕ್ನಿಷಿಯನ್ಸ್ಗೆ ಅವಮಾನ ಮಾಡಬಾರ್ದು. ಆ ಪರಿಸರದಲ್ಲಿ ನೀನು ಹೇಗೆ ನಡ್ಕೋಬೇಕು ಅದು ಇಂಪಾರ್ಟೆಂಟು. ಸೊ ಇವಿಷ್ಟು ಏನಿದೆ ಆ ಗುಣಗಳನ್ನು ಅವರು ಆಲ್ರೆಡಿ ದಾರೆ ಎರೆದ್ಬಿಟ್ಟಿದ್ರು, ಅದು ಕಾಪಾಡ್ಕೊಂಬಂದ್ರು ಇವರು ಅಷ್ಟೇ. ಅದು ಆ ಲೆಗೆಸಿ ಏನಿದೆ ಅವ್ರ ಮಕ್ಕಳಲ್ಲಿ ಯಾರಲ್ಲೂ ಇದಿಲ್ಲ, ಕಂಟಿನ್ಯೂ ಆಗಿದೆ. ಎಲ್ಲ ವಿನೀತರು, ನಿರ್ದೇಶಕರು ಗೌರವ ಕೊಡೋದಾಗ್ಬೋದು, ಸ್ಕ್ರಿಪ್ಟ್ ಕೇಳಿದ್ಮೇಲೆ ಅವ್ನು ಅಲ್ಲಿ ತಲೆ ಹಾಕ್ತಾ ಇರಲಿಲ್ಲ ಯಾವುದಕ್ಕೂ. ಯಾವುದೇ ಸಿನಿಮಾನಲ್ಲೂ ನಾನು ಶಿವ ಬಂದು ಅದ್ಯಾಕೆ ಇದ್ಯಾಕೆ ಅಂತ ಮಾಡಿದ್ದು ನೋಡಲಿಲ್ಲ. ನಾನು ಅದೇ ರಾಗ ಅದೇ ಹಾಡು ಮಾಡಿದೆ, Anand ಮಾಡಿದೆ, ಮನೆ ಮೆಚ್ಚಿದ ಹುಡುಗಿ ಮಾಡಿದೆ. ಸೊ ಯಾವುದ್ರಲ್ಲೂ ಆ ಥರ ಇಂಟ್ರಪ್ಷನ್ಸ್ ಆಗಲಿ ಅಥವಾ ಬಂದು ಮಾತಾಡೋದಾಗಲಿ ಇಲ್ಲವೇ ಇಲ್ಲ. ಹೇಳಿದ್ಮೇಲೆ ಮುಗೀತು ಅಷ್ಟೇ.
ಸಂದೀಪ್ ಅಂತ ಒಬ್ಬ ವೀಕ್ಷಕರು ಅದೇ ಪ್ರಶ್ನೆ ಕೇಳಿದ್ದಾರೆ, ಅದೇ ರಾಗ ಅದೇ ಹಾಡು ಚಿತ್ರದ ಬಗ್ಗೆ ಕೇಳಿ ಹೇಗಿತ್ತು ಅನುಭವ ಅಂತ ರಾಮಮೂರ್ತಿ ಅವರನ್ನು ಕೇಳಿ.
ಓಕೆ, ಅದೇ ರಾಗ ಅದೇ ಹಾಡು ಮಾಡುವಾಗ ಆ್ಯಕ್ಚುಲಾಗಿ ನಮ್ಮ ಅನಿಲ್ ಕುಮಾರ್ ಅವ್ರ ಹೆಂಡತಿ ಆ ಕ್ಯಾರೆಕ್ಟರ್ ಮಾಡಿದ್ದು. ಸೊ ಅದಕ್ಕೆ ತುಂಬ ತಲಾಶ್ ಮಾಡಿದ್ವಿ ತಾಯಿ ಕ್ಯಾರೆಕ್ಟರ್ಗೆ, ಆ ಹಾರರ್ ಫೀಲ್ಗೆ ಅಂತ ಹೇಳಿ. ಆವಾಗ ಆಕೆಯನ್ನು ಸೆಲೆಕ್ಟ್ ಮಾಡಿದ್ದು ಒಂದಾದರೆ, ಮೆಡಿಕಲ್ ಕಾಲೇಜಲ್ಲಿ ಶೂಟ್ ಮಾಡೋದಂತ ಒಂದು ಚಾಲೆಂಜಿಂಗ್ ಇತ್ತು ನಮಗೆ. ಇದೆಲ್ಲ ಇಟ್ಕೊಂಡು ಫೊರೆನ್ಸಿಕ್ ಸಂಬಂಧಪಟ್ಟಂಗೆ ಏನು ಸ್ಟಡಿ ಮಾಡ್ತಾರೆ ಬಯಾಲಜಿಕಲ್ ಲ್ಯಾಬ್ಸಲ್ಲಿ.
ಹೌದು.
ಸೊ ಅದೆಲ್ಲ ಒಂಥರ ನಮಗೆ ಹೊಸದು, ನಾವು ಯಾವುದು ಆ ಥರ ಇನ್ವಾಲ್ವ್ ಆಗಿರಲಿಲ್ಲ. ಆಮೇಲೆ ಹಾರರ್ ಎಫೆಕ್ಟ್ ಅನ್ನೋದಿದೆಯಲ್ಲ, ನೈಟು ಶೂಟ್ ಮಾಡುವಾಗ ಪ್ಯಾಲೇಸಲ್ಲಿ ಸೆಟ್ ಹಾಕಿದ್ದು, ಆಮೇಲೆ ಒಂದ್ಸಲಿ ಬೆಂಕಿ ಇದಾಗುವಂಥ ಸಿಚುವೇಶನ್ ಇತ್ತು, ಆ ಬೆಂಕಿ ಹತ್ಕೊಂಡ್ಬಿಡ್ತು. ಸೊ ಅದನ್ನು ಆರಿಸೋವಂಥದ್ದು ಇದೆಲ್ಲ ಆ ಸಿನಿಮಾದಲ್ಲಿ ಭಾಳ ಸ್ವಲ್ಪ ಕಷ್ಟಕರವಾದಂಥ ಸನ್ನಿವೇಶಗಳೇ ಜಾಸ್ತಿ ಇತ್ತು. ಆವಾಗ ನಾವು ಉದಯಶಂಕರ್ಗೆ ಒಂದು ಮಾತು ಹೇಳ್ತಿದ್ದೆ, ಏನು ಸರ್ ನೀವು ರೂಮಲ್ಲಿ ಕೂತ್ಕೊಂಡು ಮಳೆ ಅಂತ ಬರೆದು ಬಿಡ್ತೀರಿ, ಆಯಿತಾ? ಮಳೆ ಅಂತ ಬರೆದು ಬಿಟ್ರೆ ಆವಾಗ ಈ ಥರ ಫೆಸಿಲಿಟಿ ಇರಲಿಲ್ಲ ನಮಗೆ, ಪೈಪ್ಸ್ ಹಾಕಿ ಇದು ಮಾಡೋವಂಥದ್ದು, ಫೈರ್ ಇಂಜಿನ್ ತರಿಸ್ಬೇಕಾಗಿತ್ತು. ಇಲ್ಲ ಬೆಂಕಿ ಮಳೆ ಎರಡೂ ಇಟ್ಬಿಡ್ತೀರಾ ನೀವು ಒಂದೊಂದು ಎಲ್ಲ ಸಿನಿಮಾಗಳಲ್ಲಿ ಏನೋ ಒಂದು ಇಟ್ಬಿಡ್ತೀರಾ. ಅಸೋಸಿಯೇಟ್ ಡೈರೆಕ್ಟರ್ಗಳ ಕಷ್ಟ ನಿಮ್ಗೆ ಎಲ್ಲಿ ಗೊತ್ತಾಗುತ್ತೆ ಸರ್ ಅಂತ ರೇಗಿಸಿದ್ದೆ. ಏನು ಮಾಡಬೇಕಪ್ಪ ಸಿನಿಮಾ ಅನ್ನೋರವರು ಅಷ್ಟೇ. ಹಾಗೆ ಯಾಕಂದರೆ ಅವರು ಫೈರ್ಮ್ಯಾನ್ಗಳು ಬರೋರಲ್ಲ ಸರ್, ಅವ್ರೇನು ಮಾಡೋರು, ನಮ್ಗೆ ಮಳೆ ಬೀಳಬೇಕಾದ ಜಾಗದಲ್ಲಿ ಫಸ್ಟ್ ತೋರಿಸಿರ್ತೀವಿ, ಪೈಪ್ಗಳೆಲ್ಲ ಜೋಡಿಸಿ, ಅವ್ರು ನೋಡ್ತಾ ನೋಡ್ತಾ ಶೂಟಿಂಗ್ ಹಿಂಗೆ ಹೋಗ್ಬಿಡುತ್ತೆ ಕೈಗಳವ್ರದ್ದು.
ಯಾರು ಆ್ಯಕ್ಟ್ ಮಾಡ್ತಿದ್ರು ಅವ್ರ ಮೇಲೆ ಹೋಗುತ್ತೆ ಕಾನ್ಸಂಟ್ರೇಷನ್, ಇದು ಬಿಟ್ಬಿಡ್ತಾರೆ, ಮತ್ತೆ ಓಡೋಗ ಅವ್ರ ಕೈಗೆ ಅನ್ಬೇಕು ನಾವು.
ಎಲ್ಲಿ ಬೇಕೋ ಅಲ್ಲಿ ಮಳೆ ಬರೋದು.
ಸೊ ಈ ಥರದ್ದು ಪ್ರತಿಯೊಂದು ಸಿನಿಮಾಗಳ ಆ ಥರ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ
ಈಗಾದರೆ ಅದು ಪೈಪ್ಗಳು ಹಾಕ್ಬಿಡ್ತಾರೆ ನೀಟಾಗಿ, ಆ ಏರಿಯಾ ಏನು ಬೇಕೋ ಅದು ಕವರ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಆವಾಗ ಅದು ಇರಲಿಲ್ಲ ಆ್ಯಕ್ಚುಲಾಗಿ. ಸೊ ಅದೇ ರಾಗ ಅದೇ ಹಾಡಿನಲ್ಲಿ KRS ಅಲ್ಲಿ ಶೂಟ್ ಮಾಡುವಾಗಲಿ ಅಥವಾ ಪ್ಯಾಲೇಸಲ್ಲಿ ಸೆಟ್ಟಲ್ಲೇ ಮಾಡುವಾಗಲಿ ಒಂಥರ ಒಂದೇ ರೋಚಕ ಅನುಭವ. ಯಾಕೆಂದ್ರೆ ಹಾರರ್ ಎಫೆಕ್ಟ್ ಅನ್ನೋದು ಫಸ್ಟು, ಆಮೇಲೆ ಆ ಸಾಂಗ್ಸಲ್ಲಿ, ಆಮೇಲೆ ಆ ಹೀರೋಯಿನ್ನು ನಮಗೆ ಅದರ್ ಲ್ಯಾಂಗ್ವೇಜಿಂದ ಬಂದಿದ್ದು, ಆಕೆ ಟ್ರೈನ್ ಅಪ್ ಮಾಡೋದು ದೊಡ್ಡ ವಿಷಯ.
ಹ್ಞೂ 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 Anand ಚಿತ್ರದ ಈ ಚೇಸಿಂಗ್ ದೃಶ್ಯಗಳನ್ನೆಲ್ಲ ನೀವು ಆಗಲೇ ಹೇಳಿದ್ರಲ್ಲ, ಶ್ರೀರಾಮ್ಪುರದಲ್ಲಿ ಶೂಟ್ ಮಾಡೋದು ಅಂತ, ಮನೆಗಳವರ ಸಹಕಾರ ಹೇಗಿತ್ತು ಅಂತ?
ನಾವು ಆ ಏರಿಯಾ ಪರಿಚಿತರಲ್ಲ ಸರ್, ಯಾರು ಏನು ನಮ್ಮ ಮೊದಲು ನಮ್ಮ ತಂದೆಯವ್ರ ಕಾಲದಿಂದ ಎಲ್ಲ ನೋಡಿರೋದೆ.
ಹಾಂ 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 ಹಾಂ
ಆಮೇಲೆ ನನ್ನ ಇಂಡಿಯನ್ ಪ್ರಿಪರೇಟರಿ ಸ್ಕೂಲಲ್ಲಿ ನಾನು ಓದಿದ್ನಲ್ಲ, ಆ ರೋಡ್ ಪೂರ್ತಿ ನಮ್ಮ ಸ್ಕೂಲ್ ಹುಡುಗರು ಎಲ್ಲರೂ ಮನೆ, ಆ ಮನೆಗಳೆಲ್ಲ.
ಹ್ಞೂ ಹ್ಞೂ ಸರಿ ಸರಿ.
ಸೊ ಎಲ್ಲರೂ ನಮಗೆ ಅದು ಫ್ರೆಂಡ್ಲಿ ಆಗಿದ್ದರಿಂದ ಸೊ ಅದರ ಸಮಸ್ಯೆನೇ ಬರಲಿಲ್ಲ ನಮಗೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಯಾಕೆಂದರೆ ಸಿನಿಮಾದವ್ರಿಗೆ ಮನೆ ಕೊಡಬೇಕು ಅಂದ ತಕ್ಷಣ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ, ಇದರಲ್ಲಿ ಒಳಗೇನೂ ಇಲ್ಲ.
ಈವನ್ ಇಲ್ಲ, ಅದು ಒಳಗೇನೂ ಇಲ್ವಲ್ಲ, ಒಳಗೇನೂ ಇಲ್ಲ, ಅದೊಂದು ಪ್ಲಸ್ ನಮಗೆ.
ಹಾಂ
ಸೊ KV Jayaram ಅವ್ರ ಮನೆ, ಈಗ ಸಿ ಜಯರಾಮ್ ಅವ್ರ ಮನೆ, ಅಲ್ಲಿಂದ ನನ್ನ ಫ್ರೆಂಡು ಗೋವಿಂದರಾಜ್ ಅಂತಿದ್ದ ಅವ್ರ ಮನೆ.
ಹ್ಞೂ
ಸೊ ಆ ಸರೌಂಡಿಂಗ್ ಎಲ್ಲ ಅವ್ರ ಮನೆಗಳೇ ಎಲ್ಲ.
ಹ್ಞೂ ಹ್ಞೂ
ಆಮೇಲೆ ಅವರೆಲ್ಲ ಅಣ್ಣವ್ರ ಕಂಪ್ನಿಗೆ ಬಂದು ಬಂದು ಹೋಗ್ತಿದ್ದಾರೆ ಸುಮಾರು ಜನ ಅಲ್ಲಿ.
ಹಾಂ ಹಾಂ
ಯಾಕೆಂದರೆ ಪ್ರಕಾಶ್ ಅಂತ ಇದ್ದ, 88 ಪ್ರಕಾಶ್ ಅಂತಿದ್ವಿ ಅವನು.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಬ್ಬರು ಹುಡುಗ, ಅವನ ಹೆಸರು ಮರ್ತ್ಬಿಟ್ಟಿದ್ವಿ, ಮಂಜು ಅಂತ.
ಹ್ಞೂ ಹ್ಞೂ
ಇವರೆಲ್ಲ ಅಲ್ಲಿ ಸಾರಾ ಗೋವಿಂದ ಅವ್ರಿಗೆ ತುಂಬ ಹತ್ತಿರದವ್ರು ಅವರೆಲ್ಲ, ಅವ್ರ ಅಭಿಮಾನಿಗಳ ಸಂಘದ ಗೆಳೆಯರು ಅವರೆಲ್ಲ.
ಹ್ಞೂ ಹ್ಞೂ
ಸೊ ಎಲ್ಲರೂ ಆ ಏರಿಯಲ್ಲಿ ಇದ್ದಿದ್ದು ಪ್ಲಸ್ ಆಯಿತು ನಮ್ಗೆ ಅಷ್ಟೇ.
ಈ ರೀತಿ ಚಿತ್ರೀಕರಣಕ್ಕೆಲ್ಲ ನೀವು ಸರ್ಕಾರದಿಂದ ಪರ್ಮಿಷನ್ ತಗೋಬೇಕಾಗಿತ್ತಾ?
ಜನರಲ್ ಪರ್ಮಿಷನ್ ಒಂದಿರುತ್ತೆ, ಜನರಲ್ ಪರ್ಮಿಷನ್ ರೋಡ್ಸ್ಗೆ ಇಂಥ ಏರಿಯಾ ಅಂತ ತೊಗೋಬೇಕು, ಅದು ತೊಗೊಳೋದು ಇದ್ದೇ ಇರುತ್ತೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಆ ಪರ್ಮಿಷನ್ ತೊಗೊಂಡಿರ್ತೀವಿ ನಾವು ಅಷ್ಟೇ,
ಅಲ್ಲ, ಅದಕ್ಕೆ ಅಂದರೆ ನೀವು ಇಂಥ ದಿನಾಂಕ ಇಷ್ಟು ಟೈಮು ಅಂತ ಎಲ್ಲ ಏನು ಲಿಮಿಟ್ ಇರಲ್ಲ?
ಕೊಟ್ಟಿರ್ತೀವಿ. ಇವಾಗ ಒಂದು ವರ್ಷ ಅಂತ ಮಾಡಿಬಿಟ್ಟಿದ್ದಾರೆ.
ಹಾಂ ಹಾಂ
ಆವಾಗೇನಿತ್ತು ಅಂದರೆ ಪರ್ಟಿಕ್ಯುಲರ್ ಡೇಟ್ಸ್ ಇತ್ತು.
ಹಾಂ
ನಾವು ಶೆಡ್ಯೂಲ್ ಮಾಡೋವಾಗಲೇ ಆ ಸ್ಕೆಡ್ಯೂಲ್ ಪ್ರಕಾರನೇ ಅದನ್ನು ಡೇಟ್ಸ್ ಹಾಕಿ ತೊಗೋತಾ ಇದ್ವಿ.
ಹ್ಞೂ ಹ್ಞೂ
ಇವತ್ತು ಶ್ರೀರಾಮ್ಪುರ ಏರಿಯಾ ಮಾಡ್ತೀವಿ ಅಂದರೆ ಆ ಏರಿಯಾ ಅವತ್ತು ನಮೂದೆ ಮಾಡಿ ತೊಗೋತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಏರಿಯಾ ವೈಸ್ ಎಲ್ಲಿ ಮಾಡ್ತೀವಿ ಆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಒಂದು ಇನ್ಫಾರ್ಮ್ ಮಾಡಿ ಮಾಡ್ತಾ ಇದ್ದಿದ್ದು ಅದು.
ಆ ಪರ್ಮಿಷನ್ ಎಲ್ಲಿ ತಗೋತಾ ಇದ್ರಿ?
ವಾರ್ತಾ ಇಲಾಖೆಯಲ್ಲಿ ಸರ್, ವಾರ್ತಾ ಇಲಾಖೆ.
ವಾರ್ತಾ ಇಲಾಖೆ. ಅದಕ್ಕೇನಾದರೂ ಫೀಸ್ ಇತ್ತಾ?
ಅದೊಂದು ನಾಮಿನಲ್ ಫೀ ಇದೆ. ಈಗ 15,000 ರೂಪಾಯಿ ಇದೆ, ಆವಾಗ 10,000 ರೂಪಾಯಿ ಇತ್ತು ಅದು.
ಹಾಂ ಹಾಂ. ಈಗ 15,000 ರೂಪಾಯಿ ಅಂದರೆ ಒಂದು ದಿನಕ್ಕೆ?
ಇಲ್ಲ ಇಲ್ಲ, ಟೋಟಲ್ 15,000 ಕಟ್ಟಿ ಅಲ್ಲಿ ಪರ್ಮಿಷನ್ ತೊಗೊಂಬಿಟ್ಟು ನಾವು ಏರಿಯಾಗಳೆಲ್ಲೆಲ್ಲ ಹೋಗ್ತೀವಿ, ಅಲ್ಲೇನಾದರೂ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರ್ ಆಗ್ಬೋದು, ಅಥವಾ BBMP limits ಆಗ್ಬೋದು, ಪಾರ್ಕ್ಗಳಾಗ್ಬೋದು, ಅದಕ್ಕೆ ಸಪ್ರೇಟ್ ಫೀಸ್ ಇರುತ್ತೆ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ
ಎಂಡೋಮೆಂಟಿಗೆ ಬರೋಂಥ ದೇವಸ್ಥಾನಗಳಾಗ್ಬೋದು, ಅದು ಸಪ್ರೇಟ್ ಇರುತ್ತೆ ಪರ್ ಡೇ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಒಟ್ಟು 15,000 ರೂಪಾಯಿ DD ಕೊಡಬೇಕಾಗಿರೋದು ಅಷ್ಟೇ.
ಹಾಂ ಹಾಂ. ಅದೆಲ್ಲ ಸರಳೀಕೃತ ಮಾಡಿದಾರಾ ಅಥವಾ ಚಿತ್ರ ನಿರ್ಮಾಣ ಮಾಡೋರಿಗೆ ಇನ್ನೂ ತೊಂದರೆಗಳಾಗುವ ರೀತಿನಲ್ಲಿದೆಯಾ?
ಇನ್ನೂ ಅದು ಸುಲಲಿತವಾಗಿ ಆಗೋ ಥರ ಆಗಬೇಕು. ಸಿಂಗಲ್ ವಿಂಡೋ ಅಂತ ಮಾಡಿದ್ದಾರೆ, ಬಟ್ ಏನಂದರೆ ಈಗ ಅಲ್ಲಿ ತೊಗೊಂಬಿಟ್ರೆ ಪರ್ಮಿಷನ್ನು, ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವ್ರ ಅಬ್ಜೆಕ್ಷನ್ಸ್ಗಳು, ಆಮೇಲೆ ಹಾರ್ಟಿಕಲ್ಚರ್ಗೆ ಹೋದಾಗ ಅವ್ರ ಅಬ್ಜೆಕ್ಷನ್ಗಳು, ಇದು ಅವ್ರು ಕೊಟ್ಟರಲ್ಲ ಇದು ನಮ್ಮ ಡಿಪಾರ್ಟ್ಮೆಂಟು ಅನ್ನೋದು, ಫಾರೆಸ್ಟ್ಗೆ ಹೋದಾಗ ಫಾರೆಸ್ಟ್ ಮಾಡೋಕ್ಕೆ ಬಿಡಲ್ಲ, ಇವೆಲ್ಲವೂ ಸಮಸ್ಯೆಗಳಿದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದು ಸಿಂಗಲ್ ವಿಂಡೋ ಅನ್ನೋದು ಅರ್ಥ ಇಲ್ಲ ಆ್ಯಕ್ಚುಲಾಗಿ.
ಹಾಂ ಹಾಂ.
ಇನ್ನೊಂದು ಮುಖ್ಯವಾದ ಪ್ರಶ್ನೆನ ಕಟ್ಟೆ ಬಾಯ್ಸ್ ಅಂತ ಒಬ್ರು ಕೇಳಿದ್ದಾರೆ.
ಹಾಂ ಸರ್.
ಸಹ ನಿರ್ದೇಶಕರು, ಸಹಾಯಕ ನಿರ್ದೇಶಕರು, ಇದರ ವ್ಯತ್ಯಾಸ ಏನು ಕೇಳಿ ಅಂತ.
ಓಕೆ.
ಯಾಕೆಂದರೆ ಕೋ ಡೈರೆಕ್ಟರ್ ಅಂತೀವಿ, ಅಸಿಸ್ಟೆಂಟ್ ಡೈರೆಕ್ಟರ್ ಅಂತೀವಿ.
ಹೌದು
ಈ ಪತ್ರಿಕೋದ್ಯಮದಲ್ಲಿ ಸಬ್ ಎಡಿಟರ್ಸ್, ಅಸಿಸ್ಟೆಂಟ್ ಎಡಿಟರ್ಸ್ ಅಂತೀವಲ್ಲ ಹಾಗೆ.
ಹೌದು.
ಇದರಲ್ಲಿ ಸಹ ನಿರ್ದೇಶಕರ ಪಾತ್ರ ಏನು, ಸಹಾಯಕ ನಿರ್ದೇಶಕರ ಪಾತ್ರ ಏನು ಅಂತ?
ಸಹ ನಿರ್ದೇಶಕ ಅನ್ನಿಸ್ಕೊಳ್ಳೋರು ಏನಂತಂದರೆ, ನಿರ್ದೇಶಕ ಇಲ್ಲದ ಅವಧಿಯಲ್ಲಾಗ್ಬೋದು, ಅವ್ರ ಆಬ್ಸೆನ್ಸಲ್ಲಾಗಲಿ ಹ್ಯಾಂಡಲ್ ಮಾಡೋವಂಥ ಕೆಪಾಸಿಟಿ ಇದ್ದು, ಆಮೇಲೆ ಸ್ಕೆಡ್ಯೂಲಿಂಗಿಂದ ಹಿಡಿದು ಆರ್ಟಿಸ್ಟ್ ಡೇಟ್ಸಿಂದ ಹಿಡಿದು ಕಾಸ್ಟ್ಯೂಮ್ಸಿಂದ ಹಿಡಿದು ಎಲ್ಲ ಮೇಲ್ವಿಚಾರಣೆ ಮಾಡಿ ಟೋಟಲಾಗಿ ಡೈರೆಕ್ಟರ್ಸ್ ಇನ್ವಾಲ್ವ್ಮೆಂಟ್ ಏನಿರುತ್ತೆ, ಡೈರೆಕ್ಟ್ರಿಗೆ ಬಂದಾಗ ಸ್ಟಾರ್ಟ್ ಟು ಕಟ್ ಹೇಳೋದಕ್ಕೆ ಏನು ಅನುಕೂಲ ಮಾಡಿಕೊಡ್ಬೇಕು, ಅದಷ್ಟು ಪ್ರಿಪೇರ್ ಆಗಿ ಅವರ ಬೆನ್ನೆಲುಬಾಗಿ ನಿಂತ್ಕೊಳ್ಳೋವಂಥದ್ದು ಸಹ ನಿರ್ದೇಶಕ.
ಹ್ಞೂ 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 ಹ್ಞೂ
ಆವಾಗಲೇ ಅವ್ನಿಗೆ ಆ ಪಟ್ಟ ಕೋ ಡೈರೆಕ್ಟರ್ ಅಂತ ಬರೋದು.
ಹ್ಞೂ ಹ್ಞೂ
ಸೊ ಡೈರೆಕ್ಟರ್ ಒಂದು ಬಂದು ಒಂದು ಕೋ ಒಂದು ಸೇರಿಸಿದೆ ಅಷ್ಟೇ ಅಲ್ಲಿ. ಸೊ ಎಲ್ಲ ಜವಾಬ್ದಾರಿಯನ್ನು ಹೊತ್ತಂತ ಅವನು ಹೇಳಿ ಏನು ಫಾಲೋ ಮಾಡ್ತಾರೆ, they are called assistant directors.
ಹಾಂ ಹಾಂ ಹ್ಞೂ
So ನಾನಿವತ್ತು ಈ ದಿವಸ ನಾಳೆ ಸೆಟ್ ಅಸಿಸ್ಟೆಂಟ್ ಒಬ್ರಿಗೆ ಹೇಳಿರ್ತೀವಿ, ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಹೇಳಿರ್ತೀವಿ ನಾಳೆ ಮೆಟೀರಿಯಲ್ಸ್ ಏನು ಬೇಕು, ಅವನು ಅದನ್ನು ಚೆಕ್ ಮಾಡಬೇಕು.
ಹಾಂ
ಕಾಸ್ಟ್ಯೂಮ್ ಅಸಿಸ್ಟೆಂಟ್ ಒಬ್ಬ ಬರ್ತಾನೆ, ಅವ್ನಿಗೆ ಏನು ಹೇಳಿರ್ತೀವಿ ಅದನ್ನು ಚೆಕ್ ಮಾಡಬೇಕು ಅವನು. ಸೊ ಆ ಸಹ ನಿರ್ದೇಶಕರನ್ನು ಫಾಲೋ ಮಾಡೋರೆಲ್ಲ ಅಸಿಸ್ಟೆಂಟ್ಸು.
ಅಸಿಸ್ಟೆಂಟ್ಸ್.
ಕೆಲವು ಡೈರೆಕ್ಟ್ ಆಕ್ಸೆಸ್ ಇರಲ್ಲ ಡೈರೆಕ್ಟ್ರಿಗೆ. ಸೊ ಆ ಎಲ್ಲ ಡೈರೆಕ್ಟ್ ಆಕ್ಸೆಸ್ಸು ನಿರ್ದೇಶಕರಿಗೆ ಅವ್ರಿಗೆ ಇರಲ್ಲ.
ಹಾಂ ಹಾಂ
ಸೊ ಸಹ ನಿರ್ದೇಶಕ ಮತ್ತು ಸಹಾಯಕ ನಿರ್ದೇಶಕರು ಇರ್ತದು.
ಹ್ಞೂ ಹ್ಞೂ
ಸೊ ಅಲ್ಲಿ ಏನೇ ಮಿಸ್ ಆದರೂ ಆನ್ಸರ್ ಮಾಡೋದು ಯಾರು?
ಹ್ಞೂ ಹ್ಞೂ
ಸಹ ನಿರ್ದೇಶಕ. ಡೈರೆಕ್ಟರ್ ಕೇಳೋದು ಅಸೋಸಿಯೇಟ್ನೇ ಅಥವಾ ಕೋ ಡೈರೆಕ್ಟರ್ನೇ, ಏನು ಇದು ಯಾಕೆ ಬಂದಿಲ್ಲ.
ಹ್ಞೂ
ಫಾರ್ ಎಕ್ಸಾಂಪಲ್ ಈಗ ಬಾಲಣ್ಣ ಅವ್ರದ್ದು ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಆ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ.
ಹ್ಞೂ ಹ್ಞೂ
ಸೊ ಅಣ್ಣವ್ರ ಸೈಕಲ್ ಒಂಥರ ಇರಬೇಕು, ಬಾಲಣ್ಣವ್ರ ಸೈಕಲ್ ಒಂಥರ ಇರಬೇಕು.
ಹ್ಞೂ
ಓಕೆ, ಸೈಕಲ್ಗೆ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಕೊಡಬೇಕು ಬಾಲಣ್ಣವ್ರ ಸೈಕಲ್ಗೆ, ಯಾಕೆಂದ್ರೆ ಅವ್ರ ಕ್ಯಾರೆಕ್ಟರ್ ವೈಸ್.
ಹ್ಞೂ ಹೌದು.
ಸೊ ಅದಕ್ಕೆ ಕುಚ್ಚು, ಬೆಲ್ಲು, ಬಲ್ಪು, ಹಾರ್ನು ಇವೆಲ್ಲ ಆಕ್ಸೆಸರೀಸ್ ಅದು.
ಹಾಂ ಹೌದು.
ಸೊ ನಾನು ವ್ಯತ್ಯಾಸ ತೋರಿಸ್ಬೇಕಾದ್ರೆ ನಾನು ನನ್ನ ಅಸಿಸ್ಟೆಂಟ್ಸ್ಗೆ ಹೇಳ್ಬೇಕಲ್ಲ, ಸೊ ಅದನ್ನು ಅವ್ರು ಫಾಲೋ ಮಾಡಬೇಕು.
ಹ್ಞೂ
ಸೊ ನೆಕ್ಸ್ಟ್ ಡೇ ಬಂದಾಗ ಎಲ್ಲವೂ ರೆಡಿ ಮಾಡಿದ್ವಿ, ಆ ಸೈಕಲ್ ಚಕ್ರಕ್ಕೆ ಕಲರ್ ಪೇಪರ್ಗಳು, ಸೊ ಅದನ್ನು ಮರ್ತಿದ್ರು ಹುಡುಗರು.
ಒಂದು ಕಲರ್ದೊಂದು ಇದನ್ನು ಸುತ್ತಾರೆ. ಹ್ಞೂ ಹ್ಞೂ
ಸೊ ಈ ಥರ ಸಮಸ್ಯೆ ಬಂದಾಗ ಆನ್ಸರಬಲ್ ನಾನು.
ಹ್ಞೂ
ಡೈರೆಕ್ಟರ್ ಕೆಳಗೆ ఏంటమ్మా ಇದು ರಾಲೇದೆ ఎందుకు వేయలేదు ಅಂದರು.
ಹಾಂ.
ಸೊ ಅದು ಸಹ ನಿರ್ದೇಶಕನ ಒಂದು ಜವಾಬ್ದಾರಿಯಾಗಿರುತ್ತೆ. ಅವನ್ನ ಫಾಲೋ ಮಾಡೋರು ಕರೆಕ್ಟಾಗಿದ್ರೇ ಎಲ್ಲ ಸುಲಲಿತವಾಗಿ ಆಗೋದು.
ನಿಮ್ಮ ಸಹ ನಿರ್ದೇಶಕನಾಗಿ ನಿಮ್ಮ ಅನುಭವದಲ್ಲಿ ಅಥವಾ ನೀವು ನಿರ್ದೇಶಕರಾದ ಮೇಲೆ ಕೂಡ ಈ ರೀತಿ ಈಗ ಹೇಳಿದ್ರಲ್ಲ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಚಿತ್ರದ ಸಂದರ್ಭದಲ್ಲಿ ಸೈಕಲ್ಲಿಗೆ ಅದು ಬಂದಿರಲಿಲ್ಲ, ಇದು ಬಂದಿರಲಿಲ್ಲ, ಹಾಗೆ ನೀವು ಯಾವುದಾದ್ರೂ ಒಂದು ಚಿತ್ರದ ಸಂದರ್ಭದಲ್ಲಿ ಯಾವುದೋ ಒಂದು ವಸ್ತು ಸಿಕ್ಕದೆ ಪರದಾಡಿದ್ದುಂಟಾ?
ಖಂಡಿತ ಆಗಿದೆ ಸರ್.
ಹ್ಞೂ
ಯಾಕಂದರೆ ನಾವು ಅಸೋಸಿಯೇಟ್ ಡೈರೆಕ್ಟರ್ನ ನಾವು ಡೈರೆಕ್ಟರ್ ಆದಮೇಲೆ ನಾವು ಬಿಟ್ಟಿರ್ತೀವಲ್ಲ, ಅವರು ಎಲ್ಲರೂ ನಮ್ಮಂತಲೇ ಕೆಲಸ ಮಾಡಿ ಅನ್ನೋಂಥ ಇದು ನಂಬಿಕೆ ಇರಲ್ಲ.
ಹ್ಞೂ ಹಾಂ ಹಾಂ
ಸೊ ಹಾಗೆ ಈಗ ಬರುವಂಥ ಅಸಿಸ್ಟೆಂಟ್ ಡೈರೆಕ್ಟರ್ಸ್, ಅಸೋಸಿಯೇಟ್ ಡೈರೆಕ್ಟರ್ಗಳು ಇಲ್ಲಿ ಏನೋ ಬೇರೆ ಒಂದು ನಮಗೆ ಅವಕಾಶಗಳು ಬೇರೆ ಇದೆ, ಮೋಜು ಮಸ್ತಿಗೆ ಜಾಗ ಇದೆ ಅಂತ ಹೇಳಿ ಬರೋರೇ ಜಾಸ್ತಿ.
ಹ್ಞೂ ಹಾಂ
ಅದರಲ್ಲಿ ಕೆಲವರು ಮಾತ್ರನೇ ನಾವು ಇದು ಸಿನಿಮಾ ನಾವು ಮುಸುರು ಅಂತ ಬರೋದು ಕೆಲವರೇ.
ಹ್ಞೂ
ಸೊ ಆ ಥರದಲ್ಲಿ ಒಂದೆರಡು ಪಿಕ್ಚರಲ್ಲಿ ಆಯಿತು ನನಗೆ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಒಂದು ಮೂರೇ ಆರ್ಟಿಸ್ಟ್ ಇಟ್ಕೊಂಡು ಒಂದು ಸಿನಿಮಾ, ಆ ಸಿನಿಮಾದಲ್ಲಿ ಕಾಸ್ಟ್ಯೂಮ್ ಕಂಟಿನ್ಯೂಟಿ ಮಿಸ್ ಮಾಡಿಬಿಟ್ರು associate director.
ಹ್ಞೂ ಹಾಂ
So assistant director ಅವರು ಇಬ್ಬರು ಸೇರಿ ಮಿಸ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಇರೋದೇ ಎರಡೆರಡು ಬಟ್ಟೆನಲ್ಲಿ ಮಿಸ್ ಆಯಿತು. ಶಾರ್ಟ್ ಆದಮೇಲೆ, ಶಾರ್ಟ್ ತೆಗೆದ್ಮೇಲೆ ಬಂದು ಹೇಳಿದ್ರು, ಸರ್ ಬಟ್ಟೆ ಮಿಸ್ ಆಗಿದೆ ಅಂತ. ಕೋಪಿಸ್ಕೊಂಡು ಅವರಿಬ್ಬರನ್ನ ಆಚೆ ಇಟ್ಟಿದ್ದೆ ಅರ್ಧ ದಿವಸ.
ಹ್ಞೂ
ಇನ್ನೇನು ನಾವು ಬೇರೆ ಮಾಡೋಕ್ಕಾಗಲ್ವಲ್ಲ.
ಹ್ಞೂ
ಸೊ ಆಚೆ ಇಟ್ಬಿಟ್ಟು ಲಂಚ್ ಆದಮೇಲೆ ಆಗೋವರೆಗೂ ಬರಬಾರ್ದು ಒಳಗಡೆ ಅಂತ. ಸರಿ,
ಓ, ಈ ಸ್ಕೂಲಲ್ಲಿ ಮೇಷ್ಟ್ರು ಆಚೆ ನಿಲ್ಲಿಸ್ತಾರಲ್ಲ ಹಾಗೆ.
ಆ ಥರ ಹೆಸರು ಹೇಳಿದ್ರೆ ಪಾಪ ಅವರು ಬೇಜಾರು ಮಾಡ್ಕೋತಾರೆ, ಹೆಸರು ಬೇಡ ಅಷ್ಟೇ ಅಷ್ಟೇ.
ಬೇಡ ಬೇಡ ಬೇಡ, ನಿಮ್ಮ ಅನುಭವ ಹೇಳಿದ್ರು ಸಾಕು, ಹೆಸರು ಹೇಳಬೇಕು ಅನ್ನೋದೇನಿಲ್ಲ.
ಸೊ ಬ್ರೇಕ್ ಆದಮೇಲೆ ಒಳಗೆ ಸೇರಿಸಿದ್ದು. ಸೊ ಅದೇನಾದ್ರು ಪಾಠ ಅದು.
ಹಾಂ ಹಾಂ
ಸೊ ನಾವು ಎಷ್ಟು ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕು, ಯಾಕೆ ಹಿಂದೆ ಮುಂದಿನ ಸೀನ್ಗಳನ್ನು ಏನು ಸ್ಟಡಿ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ರಾಗ್ ಬೆಳಗ್ಗೆ ಬಂದ ತಕ್ಷಣ ಆ ಸೀನ್ ತೊಗೊಳ್ಳಿ ತಂದ್ಬಿಟ್ಟು ಸೀನಿಗೆ ಬಂದ್ಬಿಟ್ಟಾಗ ಇನ್ವಾಲ್ವ್ಮೆಂಟ್ ಇರೋಲ್ಲ.
ಹ್ಞೂ
ಏನಂದರೆ ಪ್ಯಾಕಪ್ ಆದಮೇಲೆ ಅರ್ಧ ಗಂಟೆ ಕೂಡ್ಸ್ಕೊತೀನಿ ನಾನು ಎಲ್ಲರೂ, ಯಾವಾಗಲೂ ಅಷ್ಟೇ, ಎಲ್ಲ ಸಿನಿಮಾಲೂ ಅಷ್ಟೇ.
ಹ್ಞೂ
ನಾಳೆ ಇದು ಮಾಡ್ತಿದ್ದೀವಿ, ಇದಕ್ಕೇನು ಪ್ರಿಪೇರ್ ಆಗಬೇಕು, ನೀವು ಎಷ್ಟೊತ್ತಿಗೆ ಬರಬೇಕು, ಎಷ್ಟೊತ್ತು ಪ್ರಿಪೇರ್ ಆಗಿರಬೇಕು, ಇದಿಷ್ಟು ಗೈಡ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಅದನ್ನು ಮಿಸ್ಸಾಗಿ ಕೆಲವರು ಮಿಸ್ ಮಾಡ್ತಾರೆ. ಈ ಥರ ಆಗುತ್ತೆ, ಸಣ್ಣ ಪುಟ್ಟದ್ದು ಆಗೋವಂಥದ್ದು ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಇಲ್ಲದೇ ಇದ್ದಾಗ ನಾವು ಮ್ಯಾನೇಜ್ ಮಾಡೋಂಥ ಜಾಣತನ ನಮಗೂ ಇರಬೇಕು ನಿರ್ದೇಶಕರಿಗೆ.
ಹ್ಞೂ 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 ಹ್ಞೂ
ಈಗ ನಾವು ಎಷ್ಟೋ ಕೇಳ್ತೀವಿ, ಪ್ಯಾಕಪ್ ಹೇಳ್ಬಿಟ್ರು ಡೈರೆಕ್ಟ್ರು ಅಂತ, ಬಟ್ ನಾನು ಯಾವತ್ತೂ ಆ ಥರ ಮಾಡಿಲ್ಲ.
ಹ್ಞೂ ಹ್ಞೂ
ಪ್ಯಾಕಪ್ ಹೇಳೋಂಥ ಇದಕ್ಕಂತೂ ನಾನು ಯಾವತ್ತೂ ಮಾಡಿಲ್ಲ. ಅದು ಇಲ್ಲದೇ ಇದ್ದರೂ ಕೂಡ ಬೇರೆ ಮ್ಯಾನೇಜ್ ಮಾಡಿ ಆಲ್ಟರ್ನೇಟ್ ಏನೋ ಯೋಚನೆ ಮಾಡಿ ಅದು ಇಲ್ಲದೇ ಇದ್ದಾಗ ಮ್ಯಾನೇಜ್ ಮಾಡಿರ್ತೀನಿ ಅಷ್ಟೇ ಹೊರತು ಕೋಪಿಸ್ಕೊಂಡು ಯಾರ ಮೇಲೆ ಅದನ್ನು ಅಪರಾಧ ಅಂತ ಹೇಳೋ ಹಾಕಿ ಅಲ್ಲಿಂದ ಹೊರಗಡೆ ಹೋಗಿರೋದಂತೂ ಯಾವತ್ತೂ ಇಲ್ಲ.
ಹಾಂ, ಆಲ್ಟರ್ನೇಟ್. ಹ್ಞೂ ಹ್ಞೂ.